Hello dear friends, welcome back to our channel. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಗ್ಲೋಬ್ ಮತ್ತು ನಕಾಶೆಗಳ ಅಧ್ಯಯವನ್ನು ನೋಡೋಣ ಬನ್ನಿ. ಗ್ಲೋಬ್ ಮತ್ತು ನಕಾಶೆಗಳ ಅಧ್ಯಯನದಲ್ಲಿ ಪ್ರಮುಖವಾಗಿ ಭೂಮಿಯ ಮಾದರಿಯಾದ ಗ್ಲೋಬ್ನ ಒಂದು ಅರ್ಥ, ಅದರ ಉಪಯೋಗಗಳನ್ನು ತಿಳಿಯುವಂಥದ್ದು, ನಕಾಶೆಗಳ ಅರ್ಥ ಮತ್ತು ವಿಧಗಳನ್ನು ತಿಳಿಯುವಂಥದ್ದು, ಜೊತೆಗೆ ಈ ಎಲ್ಲ ಒಂದು ಗ್ಲೋಬ್ ಮತ್ತು ನಕಾಶೆಗಳ ಪ್ರಮುಖವಾದ ಉಪಯೋಗಗಳನ್ನು ಇವತ್ತಿನ ಒಂದು ತರಗತಿಯಲ್ಲಿ ನೋಡೋಣ ಬನ್ನಿ. ಇಲ್ಲಿ ನಮ್ಮೆಲ್ಲರಿಗೆ ಕೂಡ ತಿಳಿದಿರುವ ಹಾಗೆ ಮಾದರಿ ಗೋಳ, ಇಲ್ಲಿ ಏನು ನಮಗೆ ಕಾಣಿಸ್ತಾ ಇದೆಯಲ್ಲ, ಇದೊಂದು ಮಾದರಿ ಗೋಳ. ಮಾದರಿ ಗೋಳ ನಾವೆಲ್ಲರೂ ಕೂಡ ನೋಡಿದ್ದೇವೆ ಅಲ್ವಾ? ನಮ್ಮೆಲ್ಲರಿಗೆ ಕೂಡ ಗೊತ್ತಿರುವ ಹಾಗೆ ಭೂಮಿಯು ಜಿಯಾ ಆಕಾರದಲ್ಲಿದ್ದು ಅದನ್ನು ಮಾದರಿ ಗೋಳಗಳಿಂದ ನಿರೂಪಿಸಬಹುದು. ಅಂದರೆ ಕೃತಕ ಉಪಗ್ರಹಗಳಿಂದ ಪಡೆದ ಛಾಯಾಚಿತ್ರ ಭೂಮಿಯ ನೈಜ ಚಿತ್ರಣ ಮತ್ತು ಆಕಾರಗಳನ್ನು ತೋರಿಸ್ತದೆ. ಆದರೆ ಅದರಲ್ಲಿ ನಾವು ಭೂಮಿಯ ಒಂದು ಭಾಗವನ್ನು ಮಾತ್ರ ನೋಡಬಹುದು. ಅಂದರೆ ನಾವು ಭೂಮಿಯ ಮೇಲ್ಗಡೆ ನಿಂತು ನೋಡಿದಾಗ, ಭೂಮಿಯ ಚಿತ್ರಣವನ್ನು ನೋಡುವ ಸಂದರ್ಭದಲ್ಲಿ ಭೂಮಿಯ ಮೇಲೆ ನಿಂತಾಗ ಒಂದು ಭಾಗವನ್ನು ಮಾತ್ರ ನೋಡ್ಬೋದು. ಭೂಮಿ ಪ್ರತಿರೂಪವಾದ ಮಾದರಿಗೋಳವನ್ನು ತಿರುಗಿಸಬಹುದಾದ್ದರಿಂದ ಭೂಮಿಯ ಪೂರ್ಣ ನೋಟವನ್ನು ಪಡೆಯಲು ಸಾಧ್ಯ ಅಂತೇಳಿ ಹೇಳಿದ್ದಾರೆ. ಈ ಒಂದು ಪೇಜಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಭೂಮಿಯು ಜಿಯಾ ಆಕಾರದಲ್ಲಿದ್ದು ಅದನ್ನು ಮಾದರಿ ಗೋಳಗಳಿಂದ ನಿರೂಪಿಸಬಹುದು ಅಂತ ಹೇಳಿ ನೋಡಿ. ಹಾಗಾದರೆ ಮಾದರಿ ಗೋಳದ ಲಕ್ಷಣಗಳನ್ನು ನೋಡಿದಾಗ ಗ್ಲೋಬ್ ಇದು ಭೂಮಿಯ ಒಂದು ಚಿಕ್ಕ ಮಾದರಿ ಅಂತೇಳಿ ಹೇಳ್ಬೋದು. ಗ್ಲೋಬ್ ಇದು ಭೂಮಿಯ ಒಂದು ಚಿಕ್ಕ ಮಾದರಿ. ಇದು ಭೂಮಿಯ ನೈಜ ಗೋಳಾಕಾರವನ್ನು ತೋರಿಸ್ತದೆ ಮತ್ತು ಅದು ನಕ್ಷೆಯಂತೆ ಸಪಾಟಾಗಿಲ್ಲ. ಜೊತೆಗೆ ಹಲವು ಲಕ್ಷಣಗಳಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ನೀಡುವಂಥದ್ದು. ಇದೊಂದು ಸರಳವಾದ ಕಲಿಕಾ ಉಪಕರಣ. ಈ ಮಾದರಿಯನ್ನ ಮೇಜಿನ ಮೇಲೆ ಇಟ್ಟು ತಿರುಗಿಸಿ ಭೂಮಿಯ ಭೌಗೋಳಿಕ ಪರಿಕಲ್ಪನೆಗಳನ್ನು ತಿಳಿಬಹುದು. ಅಂದರೆ ಈ ಮಾದರಿ ಗೋಳ ನೋಡಲಿಕ್ಕೆ ಚಿಕ್ಕ ಮಾದರಿ, ಇದು ಭೂಮಿಯ ಗೋಳಾಕಾರವನ್ನ ತೋರಿಸ್ತದೆ. ಆದರೆ ನಕಾಶೆ ಹಾಗಲ್ಲ, ಸಪಾಟಾಗಿರ್ತದೆ. ಜೊತೆಗೆ ಹಲವು ಲಕ್ಷಣಗಳಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ನೀಡುತ್ತದೆ. ಆದರೆ ಇದೊಂದು ಕೇವಲ ಸರಳವಾದ ಕಲಿಕಾ ಉಪಕರಣ, ಸಂಪೂರ್ಣವಾಗಿ ಎಲ್ಲವನ್ನ ಕೂಡ ಇದರಲ್ಲಿ ನೋಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗಾದರೆ ಗ್ಲೋಬ್ನ ಉಪಯೋಗಗಳನ್ನು ನೋಡಿದಾಗ ಗ್ಲೋಬ್ ಭೂಮಿಯ ಆಕಾರವನ್ನು ತಿಳಿಯಲು ಸಹಾಯ ಮಾಡುತ್ತದೆ. ಭೂಮಿಯ ಮೇಲಿನ ಖಂಡ, ಸಮುದ್ರ ಮತ್ತು ಸಾಗರಗಳ ಸನ್ನಿವೇಶ, ಗಾತ್ರ ಮತ್ತು ಆಕಾರವನ್ನು ತಿಳಿಯಲು ನೆರವಾಗ್ತದೆ. ಇದು ಅಕ್ಷಾಂಶ ರೇಖಾಂಶಗಳಿಂದ ಸ್ಥಳಗಳ ನಿಖರ ಸನ್ನಿವೇಶ, ರಾಜಕೀಯ ಗಡಿಗಳನ್ನು ತಿಳಿಯಲು ಸಹಕಾರಿಯಾಗಿದೆ. ಇನ್ನು ಉತ್ತಮ ಮಾದರಿಗೋಳವು ಭೂ ಅಕ್ಷದ ವಾಲುವಿಕೆ, ಭೂಮಿಯ ಚಲನೆಗಳು, ದೈನಂದಿನ ಮತ್ತು ವಾರ್ಷಿಕ ಚಲನೆ, ಅವುಗಳ ಪರಿಣಾಮ ತಿಳಿಯಲು ಅನುಕೂಲವಾಗಿದೆ. ಅಂದರೆ ಹಗಲು ಮತ್ತು ರಾತ್ರಿ ಋತುಗಳು. ಇನ್ನು ಗ್ಲೋಬ್ನಿಂದ ಭೂಮಿಯ ಮೇಲಿನ ವಿವಿಧ ಭೌಗೋಳಿಕ ಸಾಮಾನ್ಯ ಮಾಹಿತಿಗಳನ್ನು ತಿಳಿಬಹುದು. ಅವುಗಳೆಂದರೆ ಪರ್ವತ, ಪ್ರಸ್ಥಭೂಮಿ, ಮೈದಾನ, ಮರುಭೂಮಿ, ದ್ವೀಪಗಳು, ನದಿ, ಹುಲ್ಲುಗಾವಲುಗಳು ಮತ್ತು ಅರಣ್ಯಗಳು ಇತ್ಯಾದಿ. ಅಂದರೆ ಕೇವಲ ಸಣ್ಣ ಒಂದು ಚಿಕ್ಕ ಮಾದರಿಯಾಗಿದ್ರೂ ಕೂಡ ಭೂಮಿಯ ಆಕಾರವನ್ನು ತಿಳಿಲಿಕ್ಕೆ, ಜೊತೆಗೆ ಭೂಮಿಯ ಮೇಲಿನ ಸಮುದ್ರ ಸಾಗರಗಳ ಸನ್ನಿವೇಶ, ಗಾತ್ರ, ಆಕಾರ ತಿಳಿಯಲು ನೆರವಾಗ್ತದೆ. ಜೊತೆಗೆ ಅಕ್ಷಾಂಶ, ರೇಖಾಂಶಗಳಿಂದ ಸ್ಥಳಗಳ ವಿವರ, ಸನ್ನಿವೇಶ, ರಾಜಕೀಯ ಗಡಿಗಳನ್ನು ತಿಳಿಲಿಕ್ಕೆ, ಜೊತೆಗೆ ಉತ್ತಮವಾದ ಗೋಳ ಆಗಿದ್ರೆ, ಮಾದರಿ ಗೋಳ ಆಗಿದ್ರೆ ಭೂ ಅಕ್ಷದ ವಾಲುವಿಕೆ, ಭೂಮಿಯ ಚಲನೆಗೆ ಸಂಬಂಧಿಸಿದಂತೆ ವಾರ್ಷಿಕ ಚಲನೆ, ಅವುಗಳ ಪರಿಣಾಮವನ್ನು ತಿಳಿಲಿಕ್ಕೆ, ಹಾಗೆಯೇ ವಿವಿಧ ಭೌಗೋಳಿಕ ಸಾಮಾನ್ಯ ಮಾಹಿತಿಗಳನ್ನು ತಿಳಿಲಿಕ್ಕೆ ಪರ್ವತ, ಪ್ರಸ್ಥಭೂಮಿ, ಮೈದಾನ, ಮರುಭೂಮಿ, ದ್ವೀಪಗಳು, ಹುಲ್ಲುಗಾವಲು ಇತ್ಯಾದಿ ಅರಣ್ಯಗಳನ್ನು ತಿಳಿಲಿಕ್ಕೆ ಸಹಾಯ ಮಾಡ್ತದೆ. ಇದು ಗ್ಲೋಬ್ನ ಪ್ರಮುಖ ಉಪಯೋಗಗಳ ಬಗ್ಗೆ ನೀಡಿದ್ದಾರೆ. ಇನ್ನು ನಕ್ಷೆಗಳು ಅಥವಾ ನಕಾಶೆಗಳು ನೋಡಿ, ಗ್ಲೋಬ್ಗಳು ನಮಗೆ ಭೂಮಿಯ ಕುರಿತಾದ ಸಾಮಾನ್ಯ ಮಾಹಿತಿಯನ್ನು ಮಾತ್ರ ನೀಡ್ತದೆ. ಆದರೆ ಒಂದು ಸ್ಥಳ, ರಾಜ್ಯ, ದೇಶ, ಇತರ ಭೌಗೋಳಿಕ ಲಕ್ಷಣಗಳ ವಿವರವಾದ ಮಾಹಿತಿಯನ್ನು ಪಡೆಯಲು ನಕ್ಷೆಗಳು ಬೇಕಾಗ್ತವೆ ಅಂತ ಹೇಳಿ ಅಲ್ವಾ. ಇದರಲ್ಲಿ ನಾವು ತಿಳ್ಕೊಳ್ಳೋದೇನಂತ ಹೇಳಿದ್ರೆ, ನಕ್ಷೆಗಳು ಸಾಮಾನ್ಯವಾದ ಒಂದು ಮಾಹಿತಿಯನ್ನ ನೀಡೋದಿಲ್ಲ, ವಿವರವಾದ ಮಾಹಿತಿಯನ್ನ ನೀಡ್ತವೆ. ಗ್ಲೋಬ್ಗಳು ಹಾಗಲ್ಲ, ಹೇಗಿದೆ, ಸಾಮಾನ್ಯ ಮಾಹಿತಿಯನ್ನ ಮಾತ್ರ ಕೊಡ್ತವೆ ಅಂತ ಹೇಳಿ. ಭೂಮಿಯ ಪೂರ್ಣ ಅಥವಾ ಭಾಗಶಃ ಭಾಗವನ್ನ ಸಮತಲದ ಮೇಲೆ ಮಾನಕಕ್ಕೆ ಅನುಗುಣವಾಗಿ ರೂಪಿಸುವ ಒಂದು ಆಕೃತಿಯೇ ನಕ್ಷೆಯಾಗಿದೆ. ನಕ್ಷೆಯನ್ನು ತಯಾರಿಸುವ ವಿಜ್ಞಾನ ಅಥವಾ ಕಲೆಗೆ ನಕ್ಷಾಶಾಸ್ತ್ರ ಅಂತ ಹೇಳಿ ಕರೀತಾರೆ. ಟೋಪೋಗ್ರಫಿ ಅಂತ ಹೇಳಿ ಕರೆಯಲಾಗ್ತದೆ. ಇನ್ನು ಇದರಲ್ಲಿ ಪ್ರಮುಖವಾದದ್ದು ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ. ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಅಂತ ಹೇಳಿ ಕರೆಯಲಾಗ್ತದೆ. ಅಂದರೆ ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿದಾಗ ಇದು ಅಟ್ಲಾಸ್ ಆಗ್ತದೆ. ಹಾಗಾದರೆ ನಕಾಶೆಯ ವಿಧಗಳನ್ನು ನೋಡಿದಾಗ ಅನೇಕ ವಿಧಗಳು ಇದೆ. ಇದರಲ್ಲಿ ನೋಡಿ, ಮಾನಕ ಆಧಾರಿತ ನಕ್ಷೆಗಳು, ಇವೆಲ್ಲ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೋತ್ತರಗಳನ್ನು ಕೂಡ ನೋಡೋಣ. ಅದಕ್ಕಿಂತ ಮೊದಲಿಗೆ ಈ ಒಂದು ಅಧ್ಯಾಯದಲ್ಲಿ ಏನೆಲ್ಲ ಇದೆ, ಅಂದರೆ ಏನೆಲ್ಲ ವಿವರಗಳು ಇದೆ ಅಂತ ಹೇಳಿ ನಾವು ಕೂಲಂಕುಷವಾಗಿ ಈ ರೀತಿಯಾಗಿ ಓದೋದನ್ನು ನಾವು ಓದಿದಾಗ ನಮಗೆ ಬೇಕಾಗಿರುವಂಥ ಪಾಯಿಂಟ್ಸನ್ನು ನಾವು ಉತ್ತಮವಾಗಿ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಇನ್ನು ದೊಡ್ಡ ಪ್ರಮಾಣದ ನಕ್ಷೆಗಳು, ಮಾನಕ ಆಧಾರಿತ ನಕ್ಷೆಗಳಲ್ಲಿ ಮೊದಲನೇದಾಗಿ ಯಾವುದಪ್ಪ ಅಂತ ಹೇಳಿದ್ರೆ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ದೊಡ್ಡ ಪ್ರಮಾಣದ ನಕ್ಷೆಗಳು ಚಿಕ್ಕ ಪ್ರದೇಶವನ್ನು ಪ್ರತಿನಿಧಿಸ್ತವೆ. ಇವುಗಳನ್ನು ಕಂದಾಯ ನಕ್ಷೆಗಳು ಮತ್ತು ಸರಳ ಸ್ಥಳ ಸ್ವರೂಪ ನಕ್ಷೆಗಳಂತ ಹೇಳಿ ವಿಂಗಡಿಸಬಹುದು. ಕಂದಾಯ ನಕ್ಷೆಗಳು ವೈಯಕ್ತಿಕ ಆಸ್ತಿ ಬಗ್ಗೆ ಮಾಹಿತಿಯನ್ನು ನೀಡ್ತವೆ. ಭೂ ಸ್ವರೂಪ ಕಕ್ಷೆಗಳು ಒಂದು ಸ್ಥಳ ಮತ್ತು ಪ್ರದೇಶದ ಹೆಚ್ಚಿನ ಮಾಹಿತಿಯನ್ನು ತೋರಿಸ್ತದೆ ಅಂತೇಳಿ ಹೇಳ್ಬೋದು.
ಹಾಗಾದರೆ ದೊಡ್ಡ ಪ್ರಮಾಣದ ನಕ್ಷೆಗಳು ಚಿಕ್ಕ ಪ್ರದೇಶವನ್ನು ಪ್ರತಿನಿಧಿಸ್ತವೆ. ಹಾಗೆಯೇ ಇವುಗಳನ್ನು ಕಂದಾಯ ನಕ್ಷೆಗಳು, ಸ್ಥಳ ಸ್ವರೂಪ ನಕ್ಷೆಗಳು ಅಂತ ಹೇಳಿ ವಿಂಗಡಿಸಬಹುದು. ಕಂದಾಯ ನಕ್ಷೆಗಳು ವೈಯಕ್ತಿಕ ಆಸ್ತಿ ಬಗ್ಗೆ ಮಾಹಿತಿಯನ್ನು ನೀಡಿದ್ರೆ, ಭೂಸ್ವರೂಪದ ಕಕ್ಷೆಗಳು ಒಂದು ಪ್ರದೇಶ ಅಥವಾ ಪ್ರದೇಶದ ಹೆಚ್ಚಿನ ಮಾಹಿತಿಯನ್ನು ತೋರಿಸ್ತವೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಕಂದಾಯ ದೊಡ್ಡ ಪ್ರಮಾಣದ ನಕ್ಷೆ. ಇನ್ನು ಎರಡನೇದಾಗಿ ಚಿಕ್ಕ ಪ್ರಮಾಣದ ನಕ್ಷೆಗಳು. ಇವು ವಿಶಾಲವಾದ ಪ್ರದೇಶವನ್ನು ನಿರೂಪಿಸ್ತವೆ. ಉದಾಹರಣೆ ಪ್ರಪಂಚ, ಖಂಡಗಳು, ದೇಶ ಇತ್ಯಾದಿ. ಇವುಗಳಲ್ಲಿ ಭೂಪಟ ಅಥವಾ ಅಟ್ಲಾಸ್ ಪುಸ್ತಕಗಳೆಂದು ಎರಡು ವಿಧಗಳಿವೆ. ಯಾವ್ಯಾವ್ದು ಹೇಳಿ? ಭೂಪಟ ಮತ್ತು ಅಟ್ಲಾಸ್ ಪುಸ್ತಕಗಳು ಅಂತ ಹೇಳಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಚಿಕ್ಕ ಪ್ರಮಾಣದ ನಕ್ಷೆ. ಇನ್ನು ಭೂಪಟಗಳು ಅಟ್ಲಾಸ್ಗಳಿಗಿಂತ ದೊಡ್ಡದಾಗಿರ್ತವೆ. ಅವುಗಳನ್ನು ತರಗತಿಯಲ್ಲಿ ಬೋಧನೆ ಸಾಧನವಾಗಿ ಉಪಯೋಗಿಸಲಾಗ್ತದೆ. ಇವು ರಾಜಕೀಯ ವಿಭಾಗಗಳು, ಮೇಲ್ಮೈ ಲಕ್ಷಣಗಳು ಮುಂತಾದ ಸಾಮಾನ್ಯ ಮತ್ತು ಪ್ರಮುಖ ಲಕ್ಷಣಗಳನ್ನು ತೋರಿಸ್ತವೆ. ಇನ್ನು ಅಟ್ಲಾಸ್ ನಕ್ಷೆಗಳು ಚಿಕ್ಕದಾಗಿದ್ರೂ ಅವು ನಮಗೆ ವಿವರವಾದ ಮಾಹಿತಿಗಳನ್ನು ನೀಡ್ತವೆ ಅಂತೇಳಿ ಹೇಳ್ಬೋದು. ಇನ್ನು ಉದ್ದೇಶ ಆಧಾರಿತ ನಕ್ಷೆಗಳು, ಈಗಾಗಲೇ ನಾವು ಮಾನಕ ಆಧಾರಿತ ನಕ್ಷೆಗಳನ್ನು ನೋಡಿದ್ದೇವೆ. ಇನ್ನು ಎರಡನೇದಾಗಿ ಹೇಳಬೇಕಂದ್ರೆ ಉದ್ದೇಶ ಆಧಾರಿತ ನಕ್ಷೆಗಳು. ಇವು ವಿಷಯಾಧಾರಿತ ನಕ್ಷೆಗಳು. ಅವುಗಳನ್ನು ಈ ಕೆಳಕಂಡಂತೆ ವಿಂಗಡಿಸಲಾಗಿದೆ. ಸ್ವಾಭಾವಿಕ ನಕ್ಷೆಗಳು, ಹಾಗೆಯೇ ರಾಜಕೀಯ ನಕ್ಷೆಗಳು, ಹಂಚಿಕೆ ನಕ್ಷೆಗಳು ಅಂತೇಳಿ ಮೂರು ಪ್ರಕಾರದ ನಕ್ಷೆಗಳು ಬರ್ತವೆ. ಸ್ವಾಭಾವಿಕ ನಕ್ಷೆಗಳು ಅಂತ ಹೇಳಿದ್ರೆ ನೈಸರ್ಗಿಕವಾದ ವಿಷಯಗಳಿಗೆ ಸಂಬಂಧಿಸಿದ್ದು, ಮೇಲ್ಮೈ ಲಕ್ಷಣಗಳಾದ ಪರ್ವತ, ಪ್ರಸ್ಥಭೂಮಿ, ಬಯಲು ಪ್ರದೇಶ, ನದಿ ಇತ್ಯಾದಿಗಳನ್ನು ತೋರಿಸ್ತವೆ. ರಾಜಕೀಯ ನಕ್ಷೆಗಳು ಅಂತ ಹೇಳಿದ್ರೆ ರಾಜ್ಯ, ದೇಶ, ಖಂಡ, ಅವುಗಳ ಸ್ಥಾನ, ವಿಸ್ತೀರ್ಣ ಇತ್ಯಾದಿಗಳನ್ನು ತೋರಿಸ್ತವೆ. ಅರ್ಥ ಆಯ್ತಲ್ವಾ? ಸ್ವಾಭಾವಿಕ ನಕ್ಷೆಗಳು ನೈಸರ್ಗಿಕ ವಿಷಯಗಳಿಗೆ ಸಂಬಂಧಿಸಿದ್ದು, ಪರ್ವತ, ಪ್ರಸ್ಥಭೂಮಿ, ಬಯಲು ಪ್ರದೇಶ ಇತ್ಯಾದಿ, ನದಿ ಇತ್ಯಾದಿಗಳಿಗೆ ಸಂಬಂಧಪಟ್ಟ ಹಾಗೆ. ರಾಜಕೀಯ ನಕ್ಷೆಗಳಂದ್ರೆ ರಾಜ್ಯ, ದೇಶ, ಖಂಡ, ಅವುಗಳ ಸ್ಥಾನ, ವಿಸ್ತೀರ್ಣ ಇತ್ಯಾದಿಗಳನ್ನು ತೋರಿಸ್ತವೆ. ಇನ್ನು ಹಂಚಿಕೆ ನಕ್ಷೆಗಳು. ಈ ನಕ್ಷೆಗಳನ್ನು ಭೂಬಳಕೆ, ವಾಯುಗೋಳದ ಉಷ್ಣಾಂಶ, ಮಳೆ, ಜನಸಂಖ್ಯೆ, ಮಣ್ಣು, ಸ್ವಾಭಾವಿಕ ಸಸ್ಯ, ಬೆಳೆಗಳು, ಖನಿಜ, ಕೈಗಾರಿಕೆ, ರೈಲು ಮಾರ್ಗ, ರಸ್ತೆ, ಜಲಮಾರ್ಗಗಳು ಇತ್ಯಾದಿ ಹಂಚಿಕೆ ಬಗ್ಗೆ ತಿಳಿಯಲು ಸಹಾಯ ಉಪಯೋಗಿಸಲಾಗುವಂಥದ್ದು. ಉದ್ದೇಶ ಆಧಾರಿತ ನಕ್ಷೆಗಳಲ್ಲಿ ಮೂರು ವಿಧ: ಸ್ವಾಭಾವಿಕ ನಕ್ಷೆಗಳು, ರಾಜಕೀಯ ನಕ್ಷೆಗಳು, ಹಂಚಿಕೆ ನಕ್ಷೆಗಳು. ಇನ್ನು ನಕ್ಷೆಯ ಮೂಲಾಂಶಗಳು. ನಕ್ಷೆಯ ಮೂಲಾಂಶ ಅಂತ ಹೇಳಿದ್ರೆ ಸಿದ್ಧವಾದ ಉತ್ತಮ ನಕ್ಷೆಯು ಯಾವ್ಯಾವ ಒಂದು ಮಾಹಿತಿಯನ್ನು ಒಳಗೊಂಡಿರ್ತದೆ ಅಂದರೆ ಶೀರ್ಷಿಕೆ, ಮಾನಕ, ಅಕ್ಷಾಂಶ, ರೇಖಾಂಶಗಳು, ದಿಕ್ಕುಸೂಚಿ ಮುಂತಾದ ಅಗತ್ಯವಾದ ಮಾಹಿತಿಯನ್ನು ಹೊಂದಿರುವಂಥದ್ದು.
ಇಲ್ಲಿ ಶೀರ್ಷಿಕೆ ಅಂತ ಹೇಳಿದ್ರೆ ಪ್ರತಿಯೊಂದು ನಕ್ಷೆಯೂ ಅವಶ್ಯಕವಾದ ಶೀರ್ಷಿಕೆಯನ್ನು ಹೊಂದಿರಬೇಕು. ನಮಗೆ ಬೇಕಾದ ಒಳ ವಿಷಯವನ್ನು ತಿಳಿಸುವಂಥದ್ದು, ಅಂದರೆ ಭಾರತದ ಭೌಗೋಳಿಕ ಲಕ್ಷಣಗಳು, ಭಾರತದ ರಾಜಕೀಯ ಅಥವಾ ಭಾರತದ ನದಿಗಳ ಒಂದು ವ್ಯವಸ್ಥೆ, ಹೀಗೆ ಒಂದು ಶೀರ್ಷಿಕೆಯನ್ನು ಒಳಗೊಂಡಿರಬೇಕು. ಇನ್ನು ಮಾನಕ. ಮಾನಕವು ಭೂಮಿಯ ಮೇಲಿನ ಎರಡು ಸ್ಥಳಗಳ ಅಂತರವನ್ನು ತಿಳಿಯಲು ಸಹಾಯ ಆಗ್ತದೆ. ಭೂಮಿಯ ಮೇಲಿನ ವಾಸ್ತವ ದೂರಕ್ಕೂ ನಕಾಶೆಯ ಮೇಲಿನ ದೂರಕ್ಕೂ ಇರುವ ಪರಿಮಾಣವೇ ಮಾನಕ. ನಕಾಶೆಯ ಮೇಲಿನ ಎರಡು ಸ್ಥಳಗಳು ತುಂಬಾ ಹತ್ತಿರದಲ್ಲಿದೆ ಅಂದೆನಿಸಿದ್ರೂ ಕೂಡ ಭೂಮಿಯ ಮೇಲೆ ಅವು ಏನಾಗಿರ್ತವೆ, ಬಹು ದೂರದಲ್ಲಿ ಇರ್ತವೆ. ಇನ್ನು ಅಕ್ಷಾಂಶ ರೇಖಾಂಶಗಳು. ಅಕ್ಷಾಂಶ ರೇಖಾಂಶಗಳ ಬಗ್ಗೆ ನೋಡಿದಾಗ ಇವು ಕಾಲ್ಪನಿಕ ರೇಖೆಗಳ ಜಾಲವಾಗಿ ನಕಾಶೆಯ ಮೇಲಿನ ಸ್ಥಳವೊಂದರ ಸ್ಥಾನ, ದೂರ, ದಿಕ್ಕುಗಳನ್ನು ಗುರುತಿಸುವುದಕ್ಕೆ ಸಹಾಯ ಆಗ್ತದೆ. ಇನ್ನು ದಿಕ್ಕು, ನಕ್ಷೆಯಲ್ಲಿ ಉತ್ತರ ಅಕ್ಷರವುಳ್ಳ ಬಾಣದ ಗುರುತಿನ ಚಿಹ್ನೆಯಿಂದ ಉತ್ತರ ದಿಕ್ಕನ್ನು ಸೂಚಿಸಬಹುದು. ಬಾಣದ ತುದಿ ಉತ್ತರಕ್ಕೆ ನಿರ್ದೇಶಕವಾಗಿರ್ತದೆ. ಈ ಚಿಹ್ನೆಯಿಂದ ಒಮ್ಮೆ ಉತ್ತರ ದಿಕ್ಕು ತಿಳಿಯುತ್ತಲೇ ಇತರ ದಿಕ್ಕುಗಳನ್ನು ಸರಳವಾಗಿ ಗುರುತಿಸಬಹುದು. ಇನ್ನು ಸೂಚಿ, ನಕ್ಷೆಯಲ್ಲಿ ಸೂಚಿಸಲು ಗುರುತಿಸುವುದಕ್ಕಾಗಿ ಬಳಕೆ ಮಾಡುವ ಯಾವುದೇ ಸೂಚಿಗೆ ನಕ್ಷಾ ಸೂಚಿ. ಇದು ನಕಾಶದ ಪ್ರಮುಖ ಮೂಲಾಂಶವಾಗಿದ್ದು ನಕಾಶೆಯಲ್ಲಿ ತೋರಿಸಿರುವ ಎಲ್ಲ ಲಕ್ಷಣಗಳನ್ನು ಸೂಚಿಸುತ್ತದೆ. ಸೂಚಿಯಲ್ಲಿ ವಿವಿಧ ಬಣ್ಣಗಳು, ಭೌಗೋಳಿಕ ಚಿಹ್ನೆಗಳನ್ನು ಬಳಸಲಾಗ್ತದೆ. ನೀಲಿ ಬಣ್ಣವು ಜಲರಾಶಿ, ಹಸಿರು ಬಣ್ಣ ಮೈದಾನಗಳನ್ನು ತೋರಿಸ್ತದೆ ಇತ್ಯಾದಿ. ಪ್ರಮುಖವಾಗಿ ಶೀರ್ಷಿಕೆ, ಮಾನಕ, ಅಕ್ಷಾಂಶ ರೇಖಾಂಶಗಳು, ದಿಕ್ಕು ಮತ್ತು ಸೂಚಿಯನ್ನು ಒಳಗೊಂಡಿರುವಂಥದ್ದು ನಕ್ಷೆಯ ಮೂಲಾಂಶಗಳಲ್ಲಿ ಬರ್ತದೆ. ಇಲ್ಲಿ ನೋಡಿ, ಇದು ಉತ್ತರ ದಿಕ್ಕನ್ನು ಸೂಚಿಸ್ತದೆ. ಉತ್ತರ ದಿಕ್ಕನ್ನು ಕಂಡು ಹಿಡಿದ ಮೇಲೆ ನಾವು ಏನು ಮಾಡ್ಬೋದು, ಇನ್ನು ಉತ್ತರ ಮತ್ತು ದಕ್ಷಿಣ, ಹಾಗೆಯೇ ಇದು ಪಶ್ಚಿಮ, ಇದು ಪೂರ್ವ ಅಲ್ವಾ? ಈ ನಾಲ್ಕು ದಿಕ್ಕುಗಳನ್ನು ನಾವು ಕಂಡುಕೊಳ್ಳಬಹುದು. ಇನ್ನು ರಾಜಕೀಯ ನಕ್ಷೆ ಅಲ್ವಾ, ಸೂಚಿ ಯಾವ ರೀತಿ ಇರ್ತದೆ, ಈ ಥರ ಇದ್ರೆ ಇದು ಅಂತಾರಾಷ್ಟ್ರೀಯ ಗಡಿರೇಖೆ, ಆಮೇಲೆ ರಾಜ್ಯ ಗಡಿರೇಖೆ, ಜಿಲ್ಲಾ ಗಡಿರೇಖೆ, ತಾಲೂಕು ಗಡಿರೇಖೆ, ನದಿಯ ಗಡಿರೇಖೆ, ರಾಷ್ಟ್ರೀಯ ರಾಜಧಾನಿ, ರಾಜ್ಯದ ರಾಜಧಾನಿ, ದೊಡ್ಡ ನಗರ, ಸಣ್ಣ ನಗರ, ಪಟ್ಟಣ, ಹೀಗೆಲ್ಲ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲವೂ ಕೂಡ ಏನಿದೆ ಅಂತ ಹೇಳಿದ್ರೆ ಸೂಚಿಗಳು, ನಕ್ಷಾ ಸೂಚಿಗಳು ಆಗಿರ್ತವೆ. ಇನ್ನು ನಕಾಶೆಗಳ ಉಪಯೋಗಗಳನ್ನು ನೋಡಿದಾಗ ನಕಾಶೆಗಳು ನಮಗೆ ಹಲವು ರೀತಿಯಲ್ಲಿ ನೆರವಾಗ್ತವೆ. ನಕಾಶೆಗಳು ನಮಗೆ ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡ ಮುಂತಾದವುಗಳ ಸ್ಥಳ ನಿರ್ದೇಶನ ತಿಳಿಯಲು ಸಹಾಯಕವಾಗ್ತದೆ. ಭೌತಿಕ ಲಕ್ಷಣಗಳಾದ ಪರ್ವತ, ಪ್ರಸ್ಥಭೂಮಿ, ಮರುಭೂಮಿ, ತೀರ ಪ್ರದೇಶ, ದ್ವೀಪ ಮುಂತಾದವುಗಳನ್ನು ಸೂಚಿಸಲು ಸಹಕಾರಿ. ಪ್ರದೇಶಗಳ ಸಾರಿಗೆ ಸಂಪರ್ಕಗಳನ್ನು ಅರಿಲಿಕ್ಕೆ, ಬೆಳೆಗಳು, ಖನಿಜಗಳು, ಕೈಗಾರಿಕೆ ಇತ್ಯಾದಿಗಳ ಹಂಚಿಕೆಯನ್ನು ತಿಳಿಯುವುದಕ್ಕೆ, ಯುದ್ಧ ಹಾಗೂ ರಕ್ಷಣೆಯ ಸಂದರ್ಭದಲ್ಲಿ ಸೈನಿಕರಿಗೆ ಬಹಳ ಉಪಯೋಗ.
ಜೊತೆಗೆ ಪ್ರವಾಸಿಗರಿಗೆ ಮಾರ್ಗದರ್ಶನ. ನಕ್ಷೆಗಳು ಒಂದು ಪ್ರಮುಖ ಬೋಧನಾ ಮತ್ತು ಕಲಿಕಾ ಸಾಧನಗಳಾಗಿ ಅವುಗಳನ್ನು ಒಯ್ಯುವುದು ಸುಲಭ. ಹೀಗೆ ಇವೆಲ್ಲವೂ ಕೂಡ ನಕಾಶೆಗಳ ಉಪಯೋಗಗಳಾಗಿವೆ. ಸೊ ಮುಂದಿನ ಒಂದು ತರಗತಿಯಲ್ಲಿ ಭೌಗೋಳಿಕ ಸಂಕೇತಗಳ ಬಗ್ಗೆ ನೋಡೋಣ ಅಂತೇಳಿ ಹೇಳ್ತಾ, ಇವತ್ತಿನ ಒಂದು ತರಗತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.